ನಮಸ್ಕಾರ, ನಾನು ಡಾಕ್ಟರ್ ಸಮರ್ಥ ರಾವ್. ಈ ಸಂಚಿಕೆಯಲ್ಲಿ ಊಟದ ನಂತರ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ನಾನು ಈ ಸಂಚಿಕೆಯಲ್ಲೂ ಕೂಡ ಕ್ಯಾಟ್ರಾಕ್ಟ್ ಸಮಸ್ಯೆಗಳು ಬಂದಿದ್ದರೆ ಅದಕ್ಕೆ ಒಂದು ಸಿಂಪಲ್ ಪರಿಹಾರ ಕೂಡ ನಾನು ನಮ್ಮ ದಿನಚರಿಯಲ್ಲಿ ನಮ್ಮ ಗ್ರಂಥಗಳಲ್ಲಿ ಬರೆದಿರೋದನ್ನು ನಾನು ತಿಳಿಸ್ಕೊಡ್ತೀನಿ. ಬಟ್ ಫಸ್ಟು ಊಟದ ನಂತರ ನಾವು ಏನು ಮಾಡಬೇಕು? ಊಟದ ನಂತರ ayurveda ಏನು ಹೇಳುತ್ತೆ ಅಂದರೆ, ಬಾಯಿ ಫಸ್ಟು ಚೆನ್ನಾಗಿ ಮುಕ್ಕುಳಿಸ್ಕೊಡ್ಬೇಕು. ಆ ಮುಕ್ಕುಳಿಸ್ಕೊಳ್ಳೋದು ಯಾತಕ್ಕೆ ಇಂಪಾರ್ಟೆಂಟು ಅಂದರೆ, ನಾವು ತಿಂದಿದ್ದ ಆಹಾರ ಏನಾರ ಹಲ್ಲು ಮಧ್ಯಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರೆ ಅದನ್ನು ತೆಗಿಬೇಕು ಅಂತ. ಅದರಿಂದ ನಾವು ಹಾಗೆ ಬಿಟ್ಬಿಟ್ರೆ ಅದರಿಂದ ದುರ್ಗಂಧ ಒಂದು ಬರುತ್ತೆ. ಆಮೇಲೆ ಮತ್ತೊಂದೇನು ಅಂದರೆ, ಹಾಗೂ ದಂತದ ಸಮಸ್ಯೆಗಳು ಕೂಡ ಮುಂದೆ ನೀವು ಬಾಗಿಲು ತೆಗೆದುಕೊಡ್ತೀರ ದಂತದ ಸಮಸ್ಯೆಗಳು ಬರೋದಕ್ಕೆ. ಸೊ ಆದಷ್ಟು ಬಾಯಲ್ಲಿ ನೀರಿಟ್ಕೊಂಡು ಮುಕ್ಕಳಿಸ್ಕೊಳ್ಳೋದು ಅಭ್ಯಾಸ ಮಾಡಬೇಕು. ನಾವು ಸೆಲ್ಫ್ ಸರ್ವಿಸ್ ಹೋಟ್ಲಲ್ಲಿ ಬೇಗ ಊಟ ತಿಂಡಿ ನಮ್ಮ ಲಂಚ್ ತಿಂದ್ಬಿಟ್ಟು ಆಫೀಸ್ ಮೀಟಿಂಗಿಗೆ ಓಡಬೇಕು. ನಾವು ಬಾಯಿ ಮುಕ್ಕಳಿಸೋದು ಮರ್ತು ಹೋಗ್ತೀವಿ, ನೀರು ಕುಡಿದು ಬಿಡ್ತೀವಿ, ಅಲ್ಲಿಂದನೇ ಓಡ್ತಾ ಇರ್ತೀವಿ. ತಪ್ಪದು. ಬಾಯಿ ಮುಕ್ಕಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸಣ್ಣ ಮಕ್ಕಳಲ್ಲೂ ಕೂಡ ಒಂದು ತರ್ಟಿ ಸೆಕೆಂಡ್ಸ್ ಬಾಯಿ ಮುಕ್ಕಳಿಸ್ಕೊಬೇಕು ಊಟ ಆಗಿದ್ಮೇಲೆ. ಅದರಿಂದ ಏನಾಗುತ್ತೆ ಅಂದರೆ, ನಾವು ಡೆಂಟಲ್ ಹೈಜೀನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ. ಈ ಟೂತ್ ಪಿಕ್ಸ್ ಕೂಡ ಉಪಯೋಗಿಸೋದು ayurveda ಹೇಳಿದೆ. ನೀವೇನಾರು ಗಟ್ಟಿಯಾಗಿರೋ ಪದಾರ್ಥ ಹಲ್ಲುಗಳ ಮಧ್ಯೆ ಏನಾರು ಸಿಕ್ಕಾಕೊಂಡಿತ್ತು ಅಂದರೆ ಟೂತ್ ಪಿಕ್ ತೊಗೊಂಡು ಅದನ್ನು ತೆಗಿಬೇಕಾಗತ್ತೆ. ಕೆಲವು ಪ್ರಯತ್ನ ಪಟ್ಟರೆ ಬರಲಿಲ್ಲ ಅಂದರೆ ಅದನ್ನು ಜಾಸ್ತಿ ನೀವು ಟೈಮ್ ಸ್ಪೆಂಡ್ ಮಾಡಬಾರ್ದು ಅದನ್ನು ತೆಗಿಯೋಕ್ಕೆ ಅಂತ ayurveda ಕೂಡ ಹೇಳುತ್ತೆ. ಯಾಕಂದರೆ ನೀವು ಆಮೇಲೆ ಗಮ್ಸು ಹಲ್ಲಿಗೆ ಎಲ್ಲ ಡ್ಯಾಮೇಜ್ ಮಾಡ್ತಾ ಕೂತ್ಕೊತೀರ. ಸೊ ಸ್ವಲ್ಪ ಟ್ರೈ ಮಾಡಿ, ಬಂತು ಒಳ್ಳೇದು, ಇಲ್ಲದರೆ ಆ ಹಲ್ಲು ಜೊತೆನೇ ಇದೆ ಅಂದ್ಬಿಟ್ಟು ಬಿಟ್ಬಿಡಿ ಅದನ್ನು ಅಂತ ಇಷ್ಟು ayurveda ತಿಳಿಸ್ಕೊಡುತ್ತೆ. ಮತ್ತೊಂದು, ಕಣ್ಣಿಗೆ ಸುರಕ್ಷಣೆ ಮಾಡ್ಕೊಳ್ಳೋದಕ್ಕೆ ayurveda ಒಂದು ಒಳ್ಳೆ ಉಪಾಯ ಹೇಳಿದೆ. ಮುಕ್ಕುಳಿಸ್ಕೊಂಡಿದ ಮೇಲೆ ಆ ಒದ್ದೆ ಕೈಯಲ್ಲೇ ತಗೊಂಡು ಕಣ್ಣುಗಳನ್ನ ರಬ್ ಮಾಡಬೇಕಂತೆ, ಆ ಒದ್ದೆ ಇದರಲ್ಲೇ. ಅದು ಏನೋ ಇದ್ರಲ್ಲಿ ಕಾರಣ ಯಾತಕ್ಕೆ ಹೇಳಿದ್ದಾನೆ ಅಂತ ಗೊತ್ತಿಲ್ಲ. ಮೇ ಬಿ ನಾವು ಮುಕ್ಕಳಿಸ್ಕೊಳ್ಳೋ ಟೈಮಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಸೊ ಅದೇ ಒದ್ದೆ ಕೈಯಲ್ಲಿ ತೊಗೊಂಡು ಕಣ್ಣುಗಳಿಗೆ ಚೆನ್ನಾಗಿ ನಾವು ರಬ್ ಮಾಡ್ಕೊಬೇಕಂದ್ರೆ ತುಂಬ ಪ್ರೆಸ್ ಮಾಡಬಾರ್ದು, ಲೈಟಾಗಿ ರಬ್ ಮಾಡ್ಕೊಬೇಕು. ಇದರಿಂದ ತಿಮಿರ ಅಂತ ಕಾಯಿಲೆಗಳು ಕೂಡ ದೂರ ಆಗತ್ತೆ. ಈ ಈ ಮಂಜು ಮಂಜಂಗೆ ಕಾಣಿಸೋದು, ರಕ್ತ ಸಂಚಲನೆ ಚೆನ್ನಾಗಿಲ್ಲದೆ ಒಪೆಸಿಟಿ ಸಿಗಳೇನಾರು ಆಗಿರೋದು, ಕ್ಯಾಟ್ರಾಕ್ಟ್ ಅಂತ ಸಮಸ್ಯೆಗಳು ಮೈಲ್ಡಾಗಿ ಏನಾರು ಇತ್ತು ಅಂದರೆ ಇದು ಒಂದು ಪರಿಹಾರ ದಿನಚರಿಯಲ್ಲಿ ತಿಳಿಸ್ಕೊಟ್ಟಿದೆ.
ಇದನ್ನು ಕರೆಕ್ಟಾಗಿ ಹೆಂಗೆ ಮಾಡಬೇಕು ಅಂದರೆ, ನೀವು ಊಟ ಆಗಿದ್ಮೇಲೆ ಬಾಯಲ್ಲಿ ನೀರು ಇಟ್ಕೊಂಡು ಮುಕ್ಕಳಿಸ್ಕೊಬೇಕು. ಅದು ಉಗಿದಿದ ಮೇಲೆ ಒದ್ದೆ ಕೈಯೇ ಇರುತ್ತೆ, ಆ ಒದ್ದೆ ಕೈನ ತೊಗೊಂಡು ಚೆನ್ನಾಗಿ ರಬ್ ಮಾಡಬೇಕು, ವಾರ್ಮ್ ಆಗುತ್ತೆ. ಆಮೇಲೆ ಕಣ್ಣಿಗೆ ಮಸಾಜ್ ಮಾಡಬೇಕು. ಹಿಂಗೆ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಆಮೇಲೆ ಆ ವಾರ್ಮ್ ಕಣ್ಣು ಕೈಗಳನ್ನೇ ಕಣ್ಮೇಲೆ ಹಿಂಗೆ ಇಟ್ಕೊಂಬಿಡಿ. ಇಷ್ಟು ನೀವು ಏನಿಲ್ಲ ಅಂದ್ರೂ ಒಂದು ಐದಾರು ಹತ್ತು ಸಲ ಮಾಡಿ ಊಟ ಆಗಿದ್ಮೇಲೆ ನಿಮ್ಮ ತಿಮಿರಗಳೇನಾರ ಇತ್ತು ಅಂದರೆ, ಎಂಥ ಘೋರವಾಗಿರೋ ತಿಮಿರಗಳಿದ್ರು ಅಂದ್ರೂ ದೂರ ಆಗತ್ತೆ ಅಂತ ನಮ್ಮ ಗ್ರಂಥ ದಿನಚರಿಯಲ್ಲಿ ತಿಳಿಸಿದೆ. ಇದು ಒಂದು ಸಣ್ಣ ಪರಿಹಾರ. ಅದು ಹೆಂಗೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ, ಬಟ್ ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಹಿಸ್ಟಾರಿಕಲ್ ಎವಿಡೆನ್ಸಸ್ ಅಂತ ಕರಿತೀವಿ ಇದಕ್ಕೆ. ಸೊ ಊಟದ ನಂತರ ನೀವು ಶತಪಥ ಮಾಡಬೇಕು ಅಂತ ayurveda ಕೂಡ ಹೇಳುತ್ತೆ. ಶತಪಥ ಅಂದರೆ ನೂರು ಹೆಜ್ಜೆ ಮಾ ನಡಿಬೇಕು ಅಂತ. ಇದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಆದರೆ ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿರೋದು ಮೌತ್ ವಾಶ್ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಂತ. ಹಿಂದಿನ ಸಂಚಿಕೆಯಲ್ಲಿ ತ್ರಿಫಲ ಕಷಾಯದ ಕೂಡ ಇಟ್ಕೊಂಡಿರಿ ಅಂತ ಹೇಳಿದ್ದೆ ನಾನು. ತ್ರಿಫಲ ಕಷಾಯದಲ್ಲಿ ಮೌತ್ ವಾಶ್ ಮಾಡ್ಬೋದು ಅಂತ. ಅದು ಅತ್ಯುತ್ತಮವಾಗಿ ಆ್ಯಂಟಿ ಮೈಕ್ರೋಬಿಯಲ್ಲು, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ ಅಂತ. ಹಾಗೆ ಟೂತ್ ಪಿಕ್ಸ್ ಉಪಯೋಗಿಸ್ಬೇಕು ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ನೀವು ಕೈಗಳು ಚೆನ್ನಾಗಿ ವಾಶ್ ಆಗಿರೋದು, ಆ ಒದ್ದೆ ಕೈಗಳನ್ನ ರಬ್ ಮಾಡಿ ಕಣ್ಣತ್ರ ಇಟ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣಿನ ಸಮಸ್ಯೆಗಳು ದೂರ ಆಗತ್ತೆ. ಸಣ್ಣ ಸಣ್ಣ ಮಕ್ಕಳಿಗೆ ಈ ಐಸೈಟ್ ಸಮಸ್ಯೆಗಳು ಇವೆಲ್ಲ ಇರುತ್ತೆ. ನಿಮಗೂ ಶಾರ್ಟ್ ಸೈಟು, ಲಾ ಡಿಸ್ಟೆನ್ಸ್ ವಿಷನ್ ಪ್ರಾಬ್ಲಮ್ಸು ಇವೆಲ್ಲ ಬಂದಾಗ ನೀವು ಇದನ್ನು ಮೂರು ಹೊತ್ತು ಊಟ ಮಾಡ್ತೀರಲ್ವ, ಮೂರು ಹೊತ್ತು ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ನಿಮ್ಮ ಕಣ್ಣಿನ ಆರೋಗ್ಯ ಇಂಪ್ರೂವ್ ಆಗ್ತಾ ಬರುತ್ತೆ, ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಇದನ್ನು ಇಷ್ಟು ಫಾಲೋ ಮಾಡ್ಕೊಳ್ಳಿ. ಸೊ ಈ ಸಂಚಿಕೆಯಲ್ಲಿ ನಾನು ಇಷ್ಟು ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ತಿಳಿಸ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.